ಭಕ್ತರ ಸಂಖ್ಯೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ತಾವೇ ಖುದ್ದಾಗಿ ದೇವಾಲಯದ ಮುಂಭಾಗ ನಿಂತು ಮೈಕ್ ಹಿಡಿದು ಅನೌನ್ಸ್ ಮಾಡಿ ಜನರನ್ನ ಶಾಂತಿಯುತವಾಗಿ ದೇವರ ದರ್ಶನ ಮಾಡಲು ಮನವಿಯನ್ನ ಮಾಡಿದ ಪ್ರಸಂಗ ನಡೆಯಿತು. ಹಾಸನಾಂಬ ದೇವಿ ದರ್ಶನಕ್ಕಾಗಿ ದಿನೇ ದಿನೇ ಸಂಖ್ಯೆಯಲ್ಲಿ ಹೆಚ್ಚಾಗಿ ಗುರುವಾರದಂದು ಭಕ್ತ ಸಾಗರವೇ ಹರಿದು ಬಂದಿದ್ದು, ನಗರವೆಲ್ಲ ಭಕ್ತರ ಜಪಮಾಲೆಯಿಂದ ತುಂಬಿತ್ತು. ಸಾವಿರಾರು ಭಕ್ತರು ಸಾಲು ಸಾಲಾಗಿ ನಿಂತು ತಾಯಿಯ ದರ್ಶನವನ್ನ ಪಡೆಯಲು ತವಕಿಸುತ್ತಿದ್ದರು. ಭಕ್ತರಿಗೆ ಸುಗಮವಾಗಿ ದರ್ಶನ ವ್ಯವಸ್ಥೆ ಕಲ್ಪಿಸಲು ಜಿಲ್ಲಾಡಳಿತ ಕಣಕ್ಕಿಳಿಯುವಂತಾಯಿತು. ಭಕ್ತರ ದಟ್ಟಣೆ ಹೆಚ್ಚಾಗ್ತಿದ್ದಂತೆಯೇ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ತಾವೇ ಖುದ್ದಾಗಿ ದೇವಾಲಯದ ಮುಂಭಾಗ ಬಂದು ಪರಿಸ್ಥಿತಿಯನ್ನ ನಿಯಂತ್ರಿಸಿದ್ರು.
ಸಿಂಗಲ್ ಮಾಡಿ, ಸಿಂಗಲ್ ಮಾಡಿ.
ಸಿಂಗಲ್ ಲೈನಲ್ಲಿ ಬಂದ್ರೆ ಬೇಗ ಬೇಗ ಹೋಗ್ಬೋದು. ಕೂತ್ಕೊಂಡು ಕೂತ್ಕೊಂಡು ಬಂದ್ರೆ ಇಲ್ಲೇ ಇರ್ತೀವಿ ಅಷ್ಟೇ.
ಸಿಂಗಲ್ ಮಾಡಬೇಕು, ಸಿಂಗಲ್ ಮನೆಯಲ್ಲಿ.
ಸಿಂಗಲ್ ಬನ್ನಿ, ಸಿಂಗಲ್ ಲೈನ್ ಬನ್ನಿ, ಸಿಂಗಲ್ ಬನ್ನಿ.
ಗೇಟ್ ಇಲ್ಲ ಅಂದ್ರೆ ಈ ಸೈಡ್ ಹೊರಗಡೆ ಬಂದ್ಬಿಡಿ, ಹೊರಗಡೆ ಬಂದ್ಬಿಡಿ, ದಾರಿ ಬಿಡಿ ಹೋಗೋರಿಗೆ. ಬನ್ನಿ ಮತ್ತೆ ಬನ್ನಿ. ಜೊತೆಲಿ ಬರ್ಬೇಕಲ್ಲ ನೀವು.
ಸಿಂಗಲ್ ಮಾಡಿ, ಸಿಂಗಲ್ ಮಾಡಿ, ಸಿಂಗಲ್ ಮಾಡಿ ಸರ್ ಅಲ್ಲಿ. ಸಿಂಗಲ್ ಮಾಡಿ, ಸಿಂಗಲ್ ಮಾಡಿ, ಸಿಂಗಲ್ ಮಾಡಿ, ಡಬಲ್ ಮಾಡ್ಕೊಂಡು ಬನ್ನಿ, ಸಿಂಗಲ್ ಬನ್ನಿ. ಸಿಂಗಲ್ ಮಾಡಿ ಅಲ್ಲಿ, ಸಿಂಗಲ್ ಮಾಡಿ.
ಅದು ಒಳಗೆ.
ಸಿಂಗಲ್ ಮಾಡಿ. ಡಬಲ್ ಮಾಡ್ಕೊಂಡು ಅಲ್ಲಿ.
ಇವ್ರೇನು ಕರ್ಕೊಂಬಂದ್ರು?
ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ.
ಮೊಬೈಲ್ ಯೂಸ್ ಮಾಡಬೇಡಿ, ಫೋಟೋ ತೆಗಿಲಿಕ್ಕೆ ಪ್ರಯತ್ನ ಮಾಡಬೇಡಿ. ಕಂಟಿನ್ಯೂಸ್ ಆಗಿ ಹೋಗ್ತಾ ಇರಿ, ಹೋಗ್ತಾ ಇರಿ. ಮೂವ್ ಅಂದ್ರೆ ತುಂಬಾ ಉದ್ದದ ಸಾಲು ಇದೆ, ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ. ತಾಳ್ಮೆ ಇರಲಿ, ತಾಯಿಯ ಆಶೀರ್ವಾದ ನಿಮ್ಮ ಜೊತೆಯಲ್ಲಿ ಇರ್ತದೆ. ನಿಧಾನಕ್ಕೆ ಮೂವ್ ಆಗಿ, ಮೂವ್ ಆಗಿ.